ಮೇ 5ರಿಂದ ನಡೆಯಲಿರುವ ಒಳ ಮೀಸಲಾತಿ ಜಾತಿ ಸಮೀಕ್ಷೆ ಬಗ್ಗೆ ಪ್ರತಿಯೊಬ್ಬರೂ ಕೂಡ ಜಾಗೃತರಾಗಿ ಪ್ರತಿಯೊಬ್ಬರೂ ತಮ್ಮ ಜವಾಬ್ದಾರಿಯನ್ನು ವಹಿಸಿ ಈ ಜಾತಿ ಸಮೀಕ್ಷೆಯನ್ನ ಅತಿ ಜಾಗೃತಿಯಿಂದ ಜಾತಿ ಕಾಲಂನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಮೂಲ ಜಾತಿ ಉಪಜಾತಿ ಕಾಲಂನಲ್ಲಿ ಕಡ್ಡಾಯವಾಗಿ ಸಮಾಜ ಬಾಂಧವರು ಹೊಲೆಯ ಎಂದು ನಮೂದಿಸತಕ್ಕದ್ದು ಎಂದು ಕರೆದ ಸುದ್ದಿಗೋಷ್ಠಿಯ ಮೂಲಕ ಛಲವಾದಿ ಮಹಾಸಭಾ ಜಿಲ್ಲಾ ಸಮಿತಿಯ ಅಧ್ಯಕ್ಷರಾದ ಪ್ರದೀಪ್ ಜಂಜೀರೆ, ಉಪಾಧ್ಯಕ್ಷರಾದ ದೇವೇಂದ್ರ ಆರ್ ಸೋನಿಯವರು ಮಾತನಾಡಿ ತಿಳಿಸಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಂತೆ ಈಗಾಗಲೇ ಕರ್ನಾಟಕ ಸರ್ಕಾರವು ಒಳ ಮೀಸಲಾತಿ ಜಾರಿಗೊಳಿಸಲು ಕಾರ್ಯಪ್ರವೃತ್ತವಾಗಿದ್ದು, ಈ ದಿಕ್ಕಿನಲ್ಲಿ ಗೌರವಾನ್ವಿತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗವನ್ನು ನೇಮಿಸಲಾಗಿದೆ. ಈ ಆಯೋಗವು ಪರಿಶಿಷ್ಟ ಪ್ರಮಾಣವನ್ನ ಜನಸಂಖ್ಯೆಗನುಗುಣವಾಗಿ ಹಂಚಿಕೆ ಮಾಡಲು ಜಾತಿ ಸಮೀಕ್ಷೆಯನ್ನು ನಡೆಸ್ತಾ ಇದೆ. ಹಾಗಾಗಿ ಯಾರೂ ಕೂಡ ಇದರ ಬಗ್ಗೆ ನಿರ್ಲಕ್ಷ್ಯ ತೋರದೆ ಕಡ್ಡಾಯವಾಗಿ ಪ್ರತಿಯೊಬ್ಬರೂ ಕೂಡ ಈ ಒಂದು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕು ಎಂದರು. ಈ ಸಮೀಕ್ಷೆಯಲ್ಲಿ ಸಮುದಾಯದ ಎಲ್ಲಾ ಕುಲ ಬಾಂಧವರು ಭಾಗವಹಿಸುವುದರ ಕಡ್ಡಾಯ. ಏಕೆಂದರೆ ಮುಂದೆ ಬರುವ ಸರ್ಕಾರದ ಸೌಲಭ್ಯ, ಜಾತಿ ಪ್ರಮಾಣ ಪತ್ರ ಹಾಗೂ ಇನ್ನೂ ಅನೇಕ ಸೌಲಭ್ಯಗಳಿಗೆ ಇದೇ ಜಾತಿ ಸಮೀಕ್ಷೆಯು ಕಡ್ಡಾಯವಾಗಲಿದೆ. ಏಕೆಂದರೆ ಈ ಸಮೀಕ್ಷೆಯಲ್ಲಿ ಆಧಾರ್ ಕಾರ್ಡ್ನ ಜೋಡಣೆ ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಎಡಗೈ ಬಾಂಧವರು ರಾಜ್ಯದಲ್ಲಿ ನಮ್ಮ ಜನಸಂಖ್ಯೆ ಬಲಗೈನವರಿಗಿಂತ ಹೆಚ್ಚಾಗಿದೆ ಎಂದು ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಕರ್ನಾಟಕ ರಾಜ್ಯ ಮೈಸೂರು ರಾಜ್ಯದ 1876 ಹಾಗೂ 1997ರ ಜಾತಿ ಜನಗಣತಿಯಲ್ಲಿ ನಮ್ಮ ಬಲಗೈ ಅಂದರೆ ಹೊಲೆಯ ಜನಾಂಗದ ಜನಸಂಖ್ಯೆ ಹೆಚ್ಚಾಗಿತ್ತು. 2011ರ ಕರ್ನಾಟಕ ರಾಜ್ಯ ಸರ್ಕಾರದ ಜನಗಣತಿಯಲ್ಲಿಯೂ ಕೂಡ ನಮ್ಮ ಜನಾಂಗದ ಜಾತಿ ಹೆಚ್ಚಾಗಿರುತ್ತದೆ. ಇದನ್ನ ನಾವು ಹೇಳ್ತಿಲ್ಲ, ಬದಲಾಗಿ ಸರ್ಕಾರದ ಸರ್ವೆ ಹೇಳ್ತಾ ಇದೆ. ಈ ದೃಷ್ಟಿಯಿಂದ ಕರ್ನಾಟಕ ರಾಜ್ಯದ ಛಲವಾದಿ ಮಹಾಸಭಾದ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಪ್ರತಿ ಜಿಲ್ಲೆಗೆ 30,000 ಪ್ರತಿಗಳನ್ನ ಅರಿವು ಮೂಡಿಸುವ ಕರಪತ್ರಗಳನ್ನ ವಿತರಿಸಲಾಗಿದೆ ಎಂದು ತಿಳಿಸಿದರು. ಮುಂದುವರೆದು ಅಧ್ಯಕ್ಷರಾದ ಪ್ರದೀಪ್ ಜಂಜೀರಿ ಅವರು ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿಯ ದಿವಸದಂದು ಭಾಲ್ಕಿ ತಾಲೂಕಿನ ಖುದಾವಂದಪುರದಲ್ಲಿ ನಡೆದ ದಲಿತರ ಮೇಲೆ ದೌರ್ಜನ್ಯಕ್ಕೆ ಈ ವೇದಿಕೆಯ ಮುಖಾಂತರ ತೀವ್ರವಾಗಿ ಖಂಡಿಸಲಾಗುತ್ತಿದೆ ಎಂದು ತಿಳಿಸಿದರು. ಈಗಾಗಲೇ ಬೀದರ್ ಜಿಲ್ಲೆಯ ಎಲ್ಲಾ ತಾಲೂಕಿನಲ್ಲಿಯೂ ಒಳ ಮೀಸಲಾತಿ ಸಮನ್ವಯ ಸಮಿತಿ ರಚಿಸಲಾಗಿದೆ ಎಂದು ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಕೆಟಿ ವಿಶ್ವನಾಥ್ ಗೌರವ ಅಧ್ಯಕ್ಷರು ಛಲವಾದಿ ಮಹಾಸಭಾ ಬೀದರ್, ದೇವರಾಜ್ ಆರ್ಯ ನಿರ್ದೇಶಕರು ಛಲವಾದಿ ಮಹಾಸಭಾ ಬೀದರ್ ಸೇರಿದಂತೆ ಇನ್ನಿತರರು ಇದ್ದರು.
ನಮ್ಮ ಸಂಘಟನೆಯಾದ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ವತಿಯಿಂದ ನಮ್ಮ ಜಿಲ್ಲಾಧ್ಯಕ್ಷರಾದ ಪ್ರದೀಪ್ ಜಂಜೀರೆ ಅವರು ಮತ್ತು ಗೌರವಾಧ್ಯಕ್ಷರಾದ ಕೆ.ಟಿ. ವಿಶ್ವನಾಥ್ ಸರ್ ಅವರ ಒಂದು ಮತ್ತು ಎಲ್ಲ ಸದಸ್ಯರ ಒಂದು ನೇತೃತ್ವದಲ್ಲಿ ನಾವು ಇವತ್ತು ಒಳ ಮೀಸಲಾತಿ ಕುರಿತು ಏನು SC right community, SC ಬಲಗೈ ಹೊಲೆಯ ಕಮ್ಯುನಿಟಿ ವತಿಯಿಂದ ನಾವು ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿದ್ದೆವು. ಇದರ ವಿಶೇಷತೆ ಏನಂದರೆ, ನಾವು ಈಗ ಬಂದು ಇವತ್ತಿನ ಹಿಡಿದು ನಮ್ಮಲ್ಲಿ ಒಳ ಮೀಸಲಾತಿಯ ಒಂದು ಏನು ಸರ್ವೆ ಸ್ಟಾರ್ಟ್ ಆಗಿದೆ. ಆದ ಕಾರಣ ಎಲ್ಲ ನಮ್ಮ ಬಾಂಧವರಲ್ಲಿ ಯಾರು SC ಹೊಲೆಯ ಅಂತೇನು ಜಾತಿಯವರು ರೈಟ್ ಕಮ್ಯುನಿಟಿದವರು ಇದ್ದಾರೆ, ಅವರೆಲ್ಲ ಅಂಬೋದು ಇವತ್ತು ಸರ್ವೆಯಲ್ಲಿ ಏನು ಮನೆ ಮನೆಗೆಲ್ಲ ಸರ್ವೆ ಮಾಡ್ಕೋತ ಬರ್ತಾರೆ.
ಆ ಸರ್ವೆ ಅಧಿಕಾರಿಗಳಿಗೆ ಸಂಪೂರ್ಣ ಮಾಹಿತಿ ಅಂದರೆ ಅವರ ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಎಲ್ಲ ತೋರಿಸಿ ಅವರು ಯಾವ ಜಾತಿಗೆ ಸೇರ್ಪಟ್ಟರು ಸ್ಪಷ್ಟವಾಗಿ ನಾವು ಏನು ಬರೆಸ್ಬೇಕಂದ್ರೆ ಹೊಲೆಯ ಅಂಥೇಳಿ ಕ್ರಮ ಸಂಖ್ಯೆ 044.3ರಲ್ಲಿ ನಮೂದಿಸಲಾಗಿದೆ. ಅಲ್ಲಿ ಅದ್ರ ಮುಂದೆ ಹೊಲೆಯ ಅಂತೇನು ಬರೆದಿದ್ದಾರೆ, ಅದನ್ನು ಎಲ್ಲರೂ ದಯವಿಟ್ಟು ಅದೇ ಎಂಬುದನ್ನು ನಮೂದಿಸಬೇಕು. ಅದು ಬಿಟ್ಟು ಬೇರೆದಂಬುದು ಯಾವುದು ಆದಿ ಕರ್ನಾಟಕ ಅವು ಇವೆಲ್ಲ ಈ ಕಡೆ ಇಲ್ಲ ಅವರ. ಅಂದರೆ ಯಾರೂ ಕನ್ಫ್ಯೂಸ್ ಆಗಲ್ದೇ, ಯಾರು ಎಂಬುದು ಬೇರೆ ಬೇರೆ ಎಂಬುದು ಯೋಚನೆ ಮಾಡದೇ ಸ್ಪಷ್ಟವಾಗಿ ಹೊಲೆಯ ಅಂಥೇಳಿ ಉಪಜಾತಿಯಲ್ಲಿ ಜಾತಿ ಪರಿಶಿಷ್ಟ ಜಾತಿ ಉಪಜಾತಿಯಲ್ಲಿ ಹೊಲೆಯ ಅಂಥೇಳಿ ನಮೂದಿಸಬೇಕಂತೇಳಿ ಎಲ್ಲರಲ್ಲಿ ಕಳಕಳಿ ಒಂದು ವಿನಂತಿ ಅದ. ನಾನು ದೇವೇಂದ್ರ ಸೋನಿ, ಜಿಲ್ಲಾ ಉಪಾಧ್ಯಕ್ಷ, ಛಲವಾದಿ ಮಹಾಸಭಾ, ಬೀದರ್.
ಕೋರ್ಟಿನ ಒಂದು ಆದೇಶದ ಮೇರೆಗೆ ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿಯ ಕುರಿತು ರಾಜ್ಯ ಸರ್ಕಾರ ಈಗಾಗಲೇ ಕ್ರಮ ಕೈಗೊಂಡಿದೆ. ನಮ್ಮ ಸಂಘಟನೆ ವತಿಯಿಂದ ನಮ್ಮ ಜಿಲ್ಲೆಯಲ್ಲಿ ನಮಗೇನು ಈ ಭಾಗದಾಗ ಅಂದರೆ ಹೆಚ್ಚಿಗೆ ತೊಂದರೆ ಇಲ್ಲ. ಬೇರೆ ಬೇರೆ ಭಾಗದಾಗ ನಮ್ಮದೇ ಜಾತಿಗೆ ಬೇರೆ ಬೇರೆ ಹೆಸರುಗಳವ. ಛಲವಾದಿ ಆಗಿರ್ಬೋದು, ಮಾಲ ಆಗಿರ್ಬೋದು, ಹೊಲೆಯ ದಾಸರಾಗಿರ್ಬೋದು, ಅನೇಕ ಹೆಸರುಗಳು. ಟೋಟಲ್ 37 ಬಲಗೈ ಗುಂಪಿನ ಸಮುದಾಯಗಳು 37 ಹೆಸರಿನಲ್ಲಿ ರಾಜ್ಯ ಸರ್ಕಾರ ಗುರುತಿಸಲ್ಪಟ್ಟ 37 ಹೆಸರಿನಿಂದ ಕರೀತಾರೆ ನಮ್ಮ ಕಮ್ಯುನಿಟಿಗೆ. ಈ ನಮ್ಮ ಭಾಗದಾಗ ಹೆಚ್ಚಿಗೆ ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ನಾವೆಲ್ಲ ನಮ್ಮ ಮೂಲತಃ ನಾವು ಹೊಲೆಯಂತೆ ಸರ್ಟಿಫಿಕೇಟ್ ತೊಗೊಂಡೀವಿ. ನಮ್ಮ ತಂದೆನೂ ಹೊಲೆ ಸರ್ಟಿಫಿಕೇಟ್ ಅದ, ಮಕ್ಕಳನ್ನು ಹೊಲೆ ಸರ್ಟಿಫಿಕೇಟ್ ಅದ. ಗುಲ್ಬರ್ಗ ಮತ್ತು ಬೀದರ್, ಯಾದಗಿರಿಗೆ ನಮಗೆ ಹೆಚ್ಚಿಗೆ ಏನು ಟ್ರಬಲ್ ಆಗಲ್ಲ. ಬೇರೆ ಜಿಲ್ಲೆಗಳ್ದಾಗ ಅವ್ರವರು ಉಪಜಾತಿಗಳು, ಮೂಲ ಜಾತಿಗಳು ಅಂತೇಳಿ ಮಾಡ್ಕೊಂಡ್ರ. ಇತ್ತೀಚೆಗೆ ನಾವು ಕಂಟಿನ್ಯೂ ಪೇಪರ್ನಾಗ ಏನು ನೋಡ್ಕೋತಾ ಬರ್ತಾಯಿದ್ದೀವಿ ಅಂದ್ರೆ, ನಮ್ಮ ಎಡಗೈ ಬಾಂಧವರು ನಮ್ಮ ರಾಜ್ಯದಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿದ್ದಾರೆ, ನಾವು ಹೆಚ್ಚಿನ ಜನಸಂಖ್ಯೆ ಇದ್ದೀವಿ ಅಂತ ತಿಳ್ಕೊಂಡು ಬರೀ ಮಾತಿನಲ್ಲಿ ಹೇಳ್ತಾ ಇದ್ದಾರೆ. ಬಟ್ ಸರ್ವೆ ಪ್ರಕಾರ, ಆ್ಯಸ್ ಎ ಗೋರ್ಮೆಂಟ್ ರೆಕಾರ್ಡ್ ಪ್ರಕಾರ, ಆವಾಗಿನ ನಮ್ಮ ಪ್ರಾಂತ ಮೈಸೂರು ರಾಜ್ಯದಲ್ಲಿತ್ತು. ಮೈಸೂರು ರಾಜ್ಯದಿದ್ದಾಗೆ ಅವಾಗ ಒಂದು ಸರ್ವೆ ಆಗಿತ್ತು 1876ರಲ್ಲಿ. ಅದ್ರ ಕಾಪಿನಿದೆ ನಮ್ಮಲ್ಲಿ. 1876ದಾಗೂ ಕೂಡ ನಮ್ಮ ಛಲವಾದಿ ಜನಾಂಗ ಅಥವಾ ಹೊಲೆಯ ಜನಾಂಗ ಆವಾಗಿನ ಟೈಮಿನಾಗೆ ಹೆಚ್ಚಿಗಿತ್ತು. ತದನಂತರ ಸುಮಾರು ಒಂದು 2-3 ಸರ್ವೆಗಳಾಗಿರ್ತವೆ. ಆಮೇಲೆ 2011ರ ಜನಗಣತಿ ಪ್ರಕಾರನೂ ಕೂಡ ನಮ್ಮ ಜನಾಂಗನೇ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಇದು ಸರ್ಕಾರಿ ದಾಖಲಾತಿ ಇದೆ ನಮ್ಮ ಹತ್ರ. ಸೊ ಹಂಗೆ ಹ್ಯಾಂಗೆ ನಾವು 100 ವರ್ಷಗಳ 150 ವರ್ಷಗಳ ಹಿಂದೂ ಕೂಡ ನಮ್ಮ ಜನಸಂಖ್ಯೆ ಹೆಚ್ಚಿಗೆ ಇತ್ತು. ಅವಾಗಿನ ಬೆಂಜಮಿನ್ ಅಂತ ತಗೊಂಡು ಒಬ್ಬರು ಬ್ರಿಟಿಷ್ ಅಧಿಕಾರಿ ಸರ್ವೆ ಮಾಡಿಸಿದಾಗ ನಮ್ಮ ಜನಾಂಗ ಹೆಚ್ಚಿಗಿದೆ ಅಂತ ರೆಕಾರ್ಡ್ ಇದೆ ನಮ್ಮ ಹತ್ರ. ಬೇಕಾದ್ರೆ ನಾನು ನಿಮಗೆಲ್ಲ ತೋರಿಸ್ತೀನಿ.
ಸೊ ಹೀಗಾಗಿ ಜನರಿಗೆ ದಾರಿ ತಪ್ಪಿಸೋಂಥ ಕೆಲಸ ನಮ್ಮ ಎಡಗೈ ಬಾಂಧವರು ಮಾಡಬಾರ್ದು. ಆ್ಯಸ್ ಎ ಪ್ರಕಾರ ಸರ್ಕಾರದೇನು ಸಮೀಕ್ಷೆ ಇದೆ, ಸಮೀಕ್ಷೆಯಲ್ಲಿ ಯಾರು ಹೆಚ್ಚಿಗೆ ಯಾರು ಕಮ್ಮಿ ಅಂತ ನಿಜಾಂಶ ಗೊತ್ತೇ ಆಗ್ತದೆ. ನೀವು ಹೆಚ್ಚಿಗಿದ್ರೂ ಖುಷಿ ಅದು, ನಮಗೇನು ಅಭ್ಯಂತರ ಇಲ್ಲ. ಬಟ್ ಜನರಿಗೆ ದಾರಿ ತಪ್ಪಿಸೋಂಥ ಕೆಲಸ ಆಗಬಾರ್ದು. ಜೊತೆಯೇ ಈಗಾಗಲೇ ನಾವು ಒಳ ಮೀಸಲಾತಿಯ ಸಮನ್ವಯ ಸಮಿತಿ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮಾಡಿದೆವು. 8ರಿಂದ 10 ಜನ ಗುಂಪು ಮಾಡಿದೆವು. ಆಲ್ರೆಡಿ ಅವ್ರದ್ದು ಹೆಸರೆಲ್ಲ ನಮ್ಗೆ ಕೊಟ್ಟಿದ್ದಾರೆ, ನಾವು ಆಲ್ರೆಡಿ ಹೆಸರನ್ನು ಕೂಡ ಸೇರಿಸಿದ್ದೀವಿ. ಈಗ ನಮ್ಮ ರಾಜ್ಯದ ಅಧ್ಯಕ್ಷರ ಆದೇಶದ ಮೇರೆಗೆ ಈ ಒಂದು ಕರಪತ್ರ, ಈ ಕರಪತ್ರದಲ್ಲಿ ಉಚ್ಚ ನ್ಯಾಯಾಲಯದ ಆದೇಶ ಹಾಗೂ ಕರ್ನಾಟಕ ಸರ್ಕಾರದ ಏನು ನಮ್ಮದು ಜಾತಿ ಗುರುತುಪಡಿಸ್ಯಾರ ಅದರದ್ದೆಲ್ಲ ಡಿಟೇಲ್ ಇದೆ. ಇದರಲ್ಲಿ ಪ್ರತಿಯೊಂದು ಡಿಟೇಲ್ ಇದೆ. ಇದು ನಾವು ಮನೆ ಮನೆಗೆ ಯಾಕೆ ತಲುಪಿಸ್ತಾ ಇದ್ದೀವಿ ಅಂದ್ರೆ, ನಮ್ಮ ಜನಾಂಗದ ಬಗ್ಗೆ, ನಮ್ಮ ಪೂರ್ವಜರ ಬಗ್ಗೆ, ನಮ್ಮ ಜಾತಿಗಳ ಬಗ್ಗೆ ನಮ್ಮ ಜನರಿಗೆ ಅರಿವು ಬರಬೇಕು. ಇದು ನಾವು ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಗೆಜೆಟ್ದಾಗಿಂದ ತೆಗೆದಿಂದ ಜಾತಿಗಳಿವೆ ಅವು. ನಾವು ಯಾರೂ ಐಡೆಂಟಿಟಿ ಮಾಡಿದ ಜಾತಿಗಳಲ್ಲ. ಅದನ್ನು ಕೂಡ ಆರ್ಡರ್ ಕಾಪಿ ಇದೆ ನಮ್ಮ ಹತ್ರ, ಯಾವಾಗ ಐಡೆಂಟಿಟಿ ಆಯಿತು ಜಾತಿಗಳು ಅಂತಕೊಂಡು. ಅದಕ್ಕೆ ಇಲ್ಲಿ ಮಾತ್ರ ಏನು ತೊಂದರೆ ಇಲ್ಲ. ಬೀದರ್ನಲ್ಲಿ ನಾವು ಹೊಲೆಯಂತೆ ಬರೆಸ್ಬೇಕು, ಮತ್ತು ಯಾರೂ ಬೇರೆ ಬೇರೆ ವಿಷಯದ ತಲೆ ಹಾಕೋದು ಅವಶ್ಯಕತೆ ಇಲ್ಲ. ಜೊತೆ ನಾವೇನೇ ಟೀಮ್ ಮಾಡಿದೆವು, ಆ ಟೀಮಿನ ಮುಖಾಂತರ ನಾವು ಟೋಟಲ್ ನಮ್ಮ ಬೆಂಗಳೂರಿಂದ 30,000 ಕರಪತ್ರಗಳು ಬಂದಿದ್ದಾವೆ. 30,000 ಕರಪತ್ರಗಳು ಪ್ರತಿ ಮನೆ ಮನೆಗೂ ತಲುಪಿಸೋಂಥ ಪ್ರಯತ್ನ ನಮ್ಮ ಸಂಘ ವತಿಯಿಂದ, ನಮ್ಮ ಸ್ನೇಹಿತರ ವತಿಯಿಂದ, ನಮ್ಮ ಟೀಮ್ ವತಿಯಿಂದ ನಾವು ಮಾಡ್ತೀವಿ. ಜೊತೆಯಲ್ಲೇ ಹೇಳಕ್ಕೆ ನಾ ಇಷ್ಟಪಡೋದೇನಪ್ಪ ಅಂದ್ರೆ, ಪ್ರತಿಯೊಬ್ಬರು ಕೂಡ ಈ ಜಾತಿ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕು. ಯಾಕೆ ಪಾಲ್ಗೊಳ್ಬೇಕಂದ್ರೆ, ಮುಂದೆ ಬರುವ ದಿನಗಳಲ್ಲಿ ನಾವು SC certificate ತೊಗೊಳಕ್ಕೆ ಹೋಗ್ಬೇಕಾದ್ರೆ, ಮುಂದಿನ ಮಕ್ಕಳ ವಿದ್ಯಾಭ್ಯಾಸ ಸಲುವಾಗಿ, ಗೋರ್ಮೆಂಟ್ ಸೌಲಭ್ಯಗಳ ಸಲುವಾಗಿ, ಗೋರ್ಮೆಂಟ್ ನೌಕರಿ ಸಲುವಾಗಿ ನಮಗೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವ್ರದ್ದೇ ಜಾತಿ ಸಮೀಕ್ಷೆ ಕಡ್ಡಾಯವಾಗಲಿದೆ. ಇದು ಭಾಳ ಜನರಿಗೆ ಗೊತ್ತಿಲ್ಲ. ಏನೋ ಒಂದು ನಡೀತದೆ ಅಂತ ತಿಳ್ಕೊಂಡು ನಾವು ಸುಮ್ಮನೆ ಕೈ ಕಟ್ಟ ಕುಂದ್ರಂಗಿಲ್ಲ. ಪ್ರತಿಯೊಬ್ಬರು ತಮ್ಮ ತಮ್ಮ ಟೈಮ್ ತೊಗೊಂಡು ತಮ್ಮ ಮಕ್ಕಳಿಗಾಗಲಿ ಹಿರಿಯರಿಗಾಗಲಿ ಎಲ್ಲರಿಗೂ ಕನ್ವಿನ್ಸ್ ಮಾಡಿ ಜಾತಿ ಸಮೀಕ್ಷೆಯಲ್ಲಿ ಕಡ್ಡಾಯವಾಗಿ ಪಾಲ್ಗೊಳ್ಳಬೇಕು ಮತ್ತು ಕಡ್ಡಾಯವಾಗಿ ನಮೂದನೆ ಮಾಡಬೇಕು. ಭಾಳ ಅವಶ್ಯಕತೆ ಇರ್ತದೆ. ಯಾಕಂದ್ರೆ ಈಗ ಇದು ನಾಗಮೋಹನ್ ನಾವು ಆಧಾರ್ ಕಾರ್ಡ್ ಇದ್ದಿನ ಸಲುವಾಗಿ ಇದು ನಾವು ಆಟೋಮೆಟಿಕ್ಲಿ ನಾವು ಈ ಒಂದು ಸಮೀಕ್ಷೆಗೆ ಕನೆಕ್ಟಿಂಗ್ ಆಗಿಬಿಡ್ತೀವಿ. ಮುಂದೆ ನೀವು ಇಲ್ಲಿ ಏನೋ ಬರೆಸಿ ಮತ್ತೇನೋ ಸರ್ಟಿಫಿಕೇಟ್ ತೊಗೊಳಕ್ಕೆ ಹೋದಾಗ ನಿಮಗೆ ಆ ಸರ್ಟಿಫಿಕೇಟ್ ಸಿಗಲ್ಲ. ಯಾಕಂದ್ರೆ ಇದು ಕಮಿಷನ್ ಆಗಿ ಇದು ಕಂಪ್ಲೀಟ್ ಸರ್ಕಾರದ ಒಂದು ಜವಾಬ್ದಾರಿ ಆಗಿಬಿಡ್ತದೆ ಒಳ ಮೀಸಲಾತಿ. ಇದು ಮುಂದೆ ಬಂದ್ಮ್ಯಾಗೆಲ್ಲ ನಿಮಗೆ ಎಂಥದ್ದು ಗೊತ್ತಾಗ್ತದೆ. ಮತ್ತು ಕೈಪಿಡಿ ಕೊಟ್ಟರು ಗೌರವಾನ್ವಿತ ನ್ಯಾಯಮೂರ್ತಿ ಡಾಕ್ಟರ್ HN Nagamohan ದಾಸರ ಕೈಪಿಡಿ ಇದೆ ನಮ್ಮದು ಒಳ ಮೀಸಲಾತಿದು. ಇದರಲ್ಲಿ ಮೊದಲು ಏನು ನಮ್ಮದು ಲಾಸ್ಟ್ ಟೈಮ್ BJP ಸರ್ಕಾರ ಇದ್ದಾಗ ಅರಾದುರಿಯಲ್ಲಿ ಒಂದು ಸಮೀಕ್ಷೆ ಆಯಿತು. ಎಲ್ಲಿ ಮಾಡಿದ್ರೂ ಗೊತ್ತಿಲ್ಲ, ಯಾರ ಮನೆಗಂತೂ ಅವ್ರು ಬಂದಿಲ್ಲ. ಅವರೇ ಜನಸಂಖ್ಯೆ ಹೆಚ್ಚಿಗದ ನಮ್ಮ ಪಾಯಿಂಟ್ ಹೆಚ್ಚಿಗೆ ಕೊಡ್ರು ಅಂತ ಕೂಡ ಎಲ್ಲ ಡಿಕ್ಲೇರ್ ಆಯಿತು. ಅಲ್ಲಿ ಪ್ರಾಬ್ಲಮ್ ಏನಾಗಿತ್ತು ಅಂದ್ರೆ, ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅಂಥೇಳಿ ಕೆಲವು ಜಾತಿ ಹೆಸರಿನಲ್ಲಿ ಭಾಳ ಗೊಂದಲಗಳಿತ್ತು.
ಅದಕ್ಕೆ ಏನು ಮಾಡಿದ್ರು ಇವ್ರು ನಾಗಮೋಹನ್ ದಾಸರು, ಅವು ಜಾತಿಗಳ ಹೆಸರೇ ಇದ್ರೊಳಗೆ ತೆಗೆದುಬಿಟ್ರೆ. ಎಲ್ಲೂ ಆದಿ ಆಂಧ್ರ ಇಲ್ಲ, ಆದಿ ಕರ್ನಾಟಕ ಇಲ್ಲ, ಆದಿ ದ್ರಾವಿಡ ಇಲ್ಲ. ಇದೇ ಗೊಂದಲ ಕಡೆ ಈ ಜಾತಿ ಸಮೀಕ್ಷೆದ ಹೆಸರುಗಳೇ ಇಲ್ಲವು ಅಂಥೇಳಿ ಈ ಒಂದು ಪತ್ರಿಕಾ ಗೋಷ್ಠಿ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಯಲ್ಲಿ ಮೊನ್ನೆ ನಮ್ಮ ಡಾಕ್ಟರ್ BR Ambedkar ಅವರ ಜನ್ಮದಿನದ ಅಂಗವಾಗಿ ಭಾಲ್ಕಿ ತಾಲೂಕಿನ ಗುರುತಲ್ಲ ಸೈನ್ ಮಾಡಿಲ್ಲ ಖುದಂಪುರ್ ಗ್ರಾಮದಲ್ಲಿ ಏನು ದೌರ್ಜನ್ಯ ಆಯಿತು, ಆ ದೌರ್ಜನ್ಯ ನಾವು ಖಂಡಿಸ್ತೀವಿ. ಜೊತೆಯಲ್ಲಿ ಯಾವಾಗಲೂ ಅಟ್ರಾಸಿಟಿ ಕೇಸಸ್ ಆದ್ಮ್ಯಾಗ ಭಾಳ ಕಡಿಮೆ ತೈಲಿ ಕೌಂಟರ್ ಕೇಸ್ ಆಗ್ತದೆ. ಈ ವಿಷಯದಾಗ ಕೌಂಟರ್ ಕೇಸ್ ಆಗ್ಯದ. ಅದಕ್ಕೆ ನಮಗೆ ಸರ್ಕಾರ ಮ್ಯಾಗ ಡೌಟ್ ಬರ್ತಾ ಇದೆ, ಪೊಲೀಸರ ಮ್ಯಾಗ ಅನುಮಾನ ಬರ್ತಾ ಇದೆ ನಮಗೆ. ಇದು ತನಿಖೆ ಸೂಕ್ತವಾಗಬೇಕು. ಯಾಕಂದ್ರೆ ಭಾಳಷ್ಟು ಹೆಣ್ಮಕ್ಳ ಮ್ಯಾಗ, ಮಕ್ಕಳ ಮ್ಯಾಗ, ಮತ್ತೆಲ್ಲ ವೃದ್ಧರ ಮ್ಯಾಗೆಲ್ಲ ಲಾಠಿ ಅಂತ ಹೊಡೆದಾರ, ಬೂಟ್ ಹಚ್ಚಿ ಹೊಡೆದಾರ, ಎಲ್ಲ ಭಾಳಷ್ಟು ದೌರ್ಜನ್ಯ ಆಗ್ಯದ. ಅಲ್ಲಿ ಕೌಂಟರ್ ಕೇಸ್ ಮಾಡುವ ಮುಖಾಂತರ ಪೊಲೀಸ್ ಇಲಾಖೆ ಮ್ಯಾಗ ನಮಗೊಂದು ನಂಬಿಕೆ ಬರ್ತಾ ಇಲ್ಲ. ಈಗಾಗಲೇ ನಾವು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಭೇಟಿಯಾಗಿ ಎಲ್ಲ ವಿಷಯ ತಿಳಿಸಿದ್ದೀವಿ ನಾವು ನಮ್ಮ ಸಂಘದ ವತಿಯಿಂದ. ತಿಳಿಸಿದ್ರೆ ಇಮಿಡಿಯೇಟಾಗಿ SC ಮಹದೇವಪ್ಪರು ಸಂಬಂಧಪಟ್ಟ ಅಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿಗೆ ಮಾತಾಡಿದ್ದಾರೆ. ನೋಡಪ್ಪ, ಅದು ತನಿಖೆ ಕರೆಕ್ಟಾಗಿ ಆಗಬೇಕು, ಎಲ್ಲ ಜನ ಬಂದಾರ ಅಂತಕೊಂಡು. ಅದಕ್ಕೆ ಇನ್ನೊಮ್ಮೆ ನಾವು ನಮ್ಮ ಉಸ್ತುವಾರಿ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರಿಗೆ ಮತ್ತೊಮ್ಮೆ ವೇದಿಕೆ ಮುಖಾಂತರ ಹೇಳೋಕ್ಕೇನು ಇಷ್ಟಪಡ್ತೀವಿ ಅಂದ್ರೆ, ತಾವು ಕೇವಲ ಲೆಟರ್ ಕೊಟ್ಟರೆ ಮಾತ್ರ ತಮ್ಮ ಜವಾಬ್ದಾರಿ ಹೋಗ್ತದೆ ಅಂತ ತಿಳ್ಕೊಬೇಡ್ರಿ ದಯವಿಟ್ಟು ಸರ್. ಇದು ಬಹಳ ಸೂಕ್ಷ್ಮವಾದ ಘಟನೆ ಅದ, ಅದು ನಿಮ್ಮ ತಾಲೂಕದಾಗ ಅದ. ಅದಕ್ಕೆ ದಯವಿಟ್ಟು ಮತ್ತೊಮ್ಮೆ ಇದು ಪರಿಶೀಲನೆ ಮಾಡಬೇಕು, ಕರೆಕ್ಟಾಗಿ ತನಿಖೆ ಆಗಬೇಕು. ಯಾರು ಪೆಟ್ಟು ತಿಂದಾರ, ಯಾರಿಗೆ ಅನ್ಯಾಯ ಆಗ್ಯದ ಅವ್ರಿಗೆ ರಕ್ಷಣೆ ಭೀ ಕೊಡಬೇಕು, ನ್ಯಾಯ ಭೀ ಸಿಗ್ಬೇಕು ಅಂತಕೊಂಡು ಈ ವೇದಿಕೆ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಡಿಸ್ಟ್ರಿಕ್ಟ್ಗಳಲ್ಲಿ ಸೌತ್ ಪ್ರಾಬ್ಲಮ್ ಇರೋದು ಆ್ಯಕ್ಚುಲಿ. ಆಮೇಲೆ ಆದಿ ಕರ್ನಾಟಕ 3 ಡಿಸ್ಟ್ರಿಕ್ಟ್ನಲ್ಲಿ ರೈಟ್ ಕಮ್ಯುನಿಟಿ ಬರ್ತದೆ. ಅದೇ ಆದಿ ಕರ್ನಾಟಕ ಇನ್ನು 2-3 ಡಿಸ್ಟ್ರಿಕ್ಟ್ನಲ್ಲಿ ಲೆಫ್ಟಲ್ಲಿ ಬರ್ತದೆ. ಆ ಕನ್ಫ್ಯೂಷನಲ್ಲಿ ಆ್ಯಕ್ಚುಲಿ ಅದನ್ನು ಬಿಡಲಾಗಿದೆ.
ಇದನ್ನ ಹೆಸರುಗಳು ಮಹಾರ್ನೂ ಅದ. ಮೂಲ ಜಾತಿ ಅಂತ ಬಂದಾಗ ಮಹಾರ ಅಂತ ಬರೆದ್ರೂ ಓಕೆ, ಮಹಾರ ಬರೆದ್ರೂ ಓಕೆ, ಓಕೆ, ಏನು ಪ್ರಾಬ್ಲಮ್ ಇಲ್ಲ. ಪರಿಶಿಷ್ಟ ಜಾತಿ ಮೂಲ ಜಾತಿದ ಮಹಾರ ಅಂತ ಬರೆದ್ರೂ ಇಲ್ಲ. ಅದು ಸರ್ಕಾರ ಗೆಜೆಟ್ನಾಗೆ ಅದ 37 ಹೆಸರುಗಳು.